Vijayapura ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಬಲರಾಮ ತಂದೆ ರಾಮಚಂದ್ರ ಶಿಂದೆ ಹಾಗೂ ಆತನ ಹೆಂಡತಿ ಸರಸ್ವತಿ ಬಲರಾಮ ಶಿಂದೆ ಮತ್ತು ಅವರ ಸಂಬಂಧಿ ಸುನಂದ ದಶರಥ ಶಿಂದೆ ಸೇರಿದಂತೆ ಹಲವಾರು ಜನ ಸೇರಿಕೊಂಡು ಮಲ್ಲಮ್ಮ ಕೃಷ್ಣ ಸಿಂಗೆ ಎಂಬ ದಲಿತ ಮಹಿಳೆಯನ್ನ ಮನೆಯ ಒಳಗೆ ನುಗ್ಗಿ ಮನ ಬಂದಂತೆ ಹಿಗ್ಗಾಮುಗ್ಗ ಥಳಿಸಿದ್ದಾರೆ.
ಎದ್ರ ಸಲುವಾಗಿ ಐತಮ್ಮ ಜಗಳ?
ಆಕಿ ಇನ್ನೊಬ್ಬ ಹೆಣ್ಮಗಳು ಹೋಗಿ ಅವ್ರಿಗೆ ಚಾಡ ಹೇಳ್ರಿ. ಅವ್ರಿಬ್ರು ಗಂಡ ಹೆಂಡ್ತಿ ಬಂದು ಹೊಲ್ಸು ಹೊಲ್ಸು ಮಾತಾಡ್ರಿ. ಆ ಗಂಡ್ಮಗ ಖಾರ ಹಾಕ್ತೀನಿ ಅಂತ ನೀ ರಂಡಿ ಹೆಂಗೆ ರಂಡಿ ಅಂತ ಹೇಳಿ ನಮ್ಮ ಮನೆಗೆ ಬಂದನ್ರಿ. ಮನೆಗೆ ಬಂದು ಇಸಂದ್ರ ಆಕಿ ನಾ ಯಾಕೆ ಚಾಡ ಹೇಳಿದೆ ರಂಡಿ, ನಿನ್ನ ಮನೆಗೆ ನಾ ಎದ್ದು ಯಾವಾಗ ಬಂದೀನಿ, ನಿನ್ನ ಕೂಡ ಮಾತಾಡಿಲ್ಲ, ನಿನ್ನ ಮಾರಿ ನನಗೆ ಫೋನ್ ಇಲ್ಲ ನನ್ರಿ. ಆಕಿಗೆ ಹೊಡ್ಲಿಕ್ಕೆ ಹೋಗನ್ರಿ. ಆ ಬಳೆ ನನ್ನ ಹೆಂಡ್ತಿ ಬಂದು ನನ್ನ ಚಿಕ್ರಿಡು ತಳಕ್ ಹಿಡಿದಾಳ.
ನೀವು ಮನೆಯಲ್ಲಿ ಇದ್ದಂಥ ಸಂದರ್ಭದಾಗೆ ಬಂದು ಮನೆಯಿಂದ ಹೊರಗೆ ತೊಗೊಂಬಂದು ಹೊಡೆದಾರ?
ಹಾಂ, ಮನ್ಯಾಗ ರೀ. ನಾ ಮನ್ಯಾಗ ಬ್ಯಾರೆದು ಬಾತ್ರೂಮ್ಗೆ ಹೋಗಿದ್ದೀನಿ ರೀ ನಾ.
ಹಾಂ.
ಬಾತ್ರೂಮ್ಗೆ ಹೋಗಿ ಮಂದಿ ಮನ್ಯಾಗ ಮಾತ್ರ ಕೂತ್ ನಿಂತೀನಿ ರೀ. ಮನೆಯೆಲ್ಲ ಹುಡ್ಕ್ಯಾಡಿ ಬಂದ್ರೆ ಬ್ಯಾರೆದವ್ರ ಮನೆ ತಂದು ಎದಕ್ಕೆ ಬಂದಿದ್ದು ನನ್ನ ಮನೆಗೆ ಅನನ್ರಿ. ಅವ್ರ ಮುಂದೆ ಏನು ಚಾಡ ಹೇಳಿದಂತ ನೋಡ್ರಿ. ನಾ ಏನು ಹೇಳಿ ಆಕಿನ ಮಾರಿ ನೋಡಲ್ಲ, ರಂಡಿ ಮಾರಿ ನಾವು ಅಕ್ರ ಮಾರಿ ನೋಡಂಗಿಲ್ಲ ಅನನ್ರಿ. ಆಕಿ ಬಂದಾಕೆ ದಸರೇನು ಹೆಂಡ್ತಿ ಹೊಡ್ಲಿಕ್ಕೆ ಹೋಗಾನ. ಆಕಿ ಬಂದು ತಳಕ್ ಹೇಳಿ ಹೊಟ್ಟೆ ಮ್ಯಾಗ ತಲೆಯಾಗ ಕೂಗಲ್ ಹಿಡಿದು ಜಗ್ಗಾಡ್ಯಾಳ.
ಎಷ್ಟು ಜನ ನಿಮ್ಮ ಮ್ಯಾಗ ಹಲ್ಲೆ ಮಾಡಿದವ್ರು?
ನಾಲ್ಕು ಮಂದಿ.
ಹೆಸರು ಏನ್ರ ಗೊತ್ತಾ?
ಅವನ ಹೆಸ್ರು ರೀ, ಒಬ್ಬನ ಹೆಸ್ರು ಬಳ್ಯಾ ರೀ.
ಹಾಂ.
ಬಳ್ಯಾ ಸರಿ ರೀ.
ಹಾಂ.
ಮತ್ತು ದಸರೆ ರೀ, ಸುನೀರ್.
ಅವ್ರು ಹಲ್ಲೆ ಮಾಡೋವಾಗ ನಿಮ್ಮ ಮನ್ಯಾಗ ಯಾರೂ ಇರಲಿಲ್ಲ?
ಯಾರು ಇದ್ದಿದ್ದಿಲ್ಲ ರೀ ಅಣ್ಣ, ಹೊರಗಿನವ್ರು ಇದ್ದರು. ನಿಂತು ಮಾತಾಡತ್ತಾಳ್ರಿ. ನಮ್ಮ ಅತ್ತೆಯವ್ರು ಇಬ್ಬರು ಬಿಡ್ಸ್ಯಾರ ರೀ. ನನ್ನ ಗಂಡ ಇದ್ರ ಚೇರಾಡಿ ತಲೆ ತಾಪಾಗಿ ಅವ ಹೊರಗೆ ಹೋಗ್ಬಿಟ್ಟನ್ರಿ. ಮತ್ತು ಏನೋ ಇಲ್ಲ.
ಈಗೇನು ಕೇಸ್ ಆಗ್ಯದ? ಇನ್ನು ಈಗ ನಿಮ್ಗೆ ಯಾವ ಅಂದ್ರೆ
ಅವ್ರಿಬ್ರು ಜನ ಹೆಣ್ಮಕ್ಳು ರೀ, ಹೊಟ್ಟೆ ಮ್ಯಾಗ ಕೂತು ಜಜ್ಜಾರ ಕೂಗಲ್ ಹಿಡ್ದು ಹಿಡ್ದು.
ಹಾಂ. ಹಾಂ.
ಅವ ಇದ್ರೆ ಗಂಡ್ಮಗಿದ್ರೆ ಗಾಡಿ ಮ್ಯಾಗ ಕೂತ್ರಿ, ರಂಡಿ ಖಾರ ಹಾಕ್ರಿ, ಖಾರ ಹಾಕಿ ಹೊಡೀರಿ ರಂಡಿಗೆ ಅಂತಂದಾನ.
ಹಾಂ.
ಹಾಂ.
ಟೋಟಲ್ ನಾಲ್ಕು ಜನ ಮಾಡಿದ್ದು. ಇದು ಎಷ್ಟು ಗಂಟೆಗೆ ಆಗೈತೆ ರೀ?
ಹಾಂ, ಮುಂಜಾನೆ 8:30 ಆಗೈತೆ ರೀ.
ಮುಂಜಾನೆ ಮುಂಜಾನೆ 8 ಗಂಟೆಗೆ ಆಗೈತೆ.
ಹಾಂ ರೀ, 8.
ಹೊಡೆದವ್ರಂತ ಕಾಸ್ಟ್ ಗೊತ್ತದೇನು?
ಛತ್ರಿ ಕಟ್ಬೋರಿ.
ಕಟ್ಬಾರ್ದು ಜನ.
ಹಾಂ, ನಾಲ್ಕು ಮಂದಿ ಕಟ್ಬೋರಿ ರೀ.
ಹಲ್ಲೆಗೆ ಒಳಗಾದ ಮಹಿಳೆಯನ್ನ ಇಂಡಿಯ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗುತ್ತಿದ್ದರೂ ಮಹಿಳೆಯ ದೇಹದಿಂದ ರಕ್ತಸ್ರಾವ ಹೆಚ್ಚಾಗಿದ್ದರಿಂದ ಹೆಚ್ಚಿನ ಚಿಕಿತ್ಸೆಗೆ ವಿಜಯಪುರದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ ಮುಖಾಂತರ ಕಳಿಸಲಾಗಿದೆ. ಇನ್ನು ಎಸ್ಸಿ ಮತ್ತು ಎಸ್ಟಿ ದೌರ್ಜನ್ಯ ಕಾಯ್ದೆಯಡಿ ಕೇಸು ದಾಖಲಿಸಲು ಗ್ರಾಮೀಣ ಪೊಲೀಸ್ ಠಾಣೆ ಪಿಎಸ್ಐ ಗೆಜ್ಜೆಯವರಲ್ಲಿ ಸಂತ್ರಸ್ತ ಮಹಿಳೆ ಆಗ್ರಹಿಸಿದ್ದಾರೆ. ವಿಕಾಸ್ ಗುಡಮಿ, E Samaya Kannada News, Vijayapura.
ನನಗೆ ರೀ ಆ ಮಲ್ಲವ್ಗ ಹೊಡ್ಲಿಕತ್ತಿದ್ರಿ.
ಹಾಂ.
ಹೊಡೆಯೋ ಮುಂದೆ ಹೊಡಿಬೇಡಪ್ಪ, ಯಾಕೆ ಹೊಡಿತೀಯ ನಾ ಅಂದ್ರಿ.
ಹಾಂ.
ನಾನು ಅಲ್ಲಿಂದ ಆಕಿ ಏನಂದ್ಲು, ಅದು ಹೊಲ್ಯಾರ ಮಂದಿದು ಮೇಲ್ಕಟ್ಟಿ ಬರ್ತಿ ರಂಡಿ ನೀನು ಅಂದ ಕಿಶಂದ್ರ ಮಲ್ಲವ್ವನ ಮನೆ ಮುಂದೆ ಭೀ ಹೊಡೆದ್ರಿ ನನಗೆ.
ಹಾಂ.
ಬಸ್ ಸ್ಟ್ಯಾಂಡ್ದಾಗ ಭೀ ಬಡಿಗೆ ಬಡಿಗೆಲೆ ಹೊಡೆದಾರ.
ಹೌದು. ನಿಮ್ಮ ಹೆಸರು ರೀ?
ನನ್ನ ಹೆಸ್ರು ಕಾಂತವ್ರಿ.
ಅವ್ರಿಗೆ ಯಾರು ಹೊಡೆದಾರ ಅನ್ನೋದು ಅಷ್ಟು ಗೊತ್ತೇನು ರೀ?
ಗೊತ್ತಾರಿ.
ಅಂದ್ರೆ ಯಾವ ಕಾಸ್ಟ?
ದಸರ್ಯಾರಿ, ಬಳ್ಯಾರಿ, ಸುನಿ, ಸರಿ ಒಟ್ಟು ಮಂದಿ ಎಳ್ದಾಡಿ ಹೊಡ್ಲಿಕತ್ತೀರಿ.
ಹಾಂ. ಹಾಂ. ಹಾಂ.
ಎಳ್ದಾಡಿ ಹೊಡ್ಯೋ ಮುಂದೆ ಹೊಡಿಬೇಡ ಅಂದಾಕಿರಿ.
ನೀವು ಬಿಡಿಸ್ಲಕ್ಕ ಹೋಗಿರಿ?
ಬಿಡಿಸ್ಲಿಕ್ಕೆ ಹೋಗೀನಿ ರೀ. ಮನೆ ಮುಂದೆ ಮನೆ ಅದ ರೀ, ಮನ್ಯಾಂದ ಎಳ್ದು ತಂದು ಹೊಡ್ಲಿಕತ್ತಾರ ರೀ.
ಹಾಂ. ಹಾಂ
ನಾಲ್ಕು ಮಂದಿ ಕೂಡಿ ಮನ್ಯಾಂದ ಎಳದು ತಂದು ಹೊಡ್ಲಿಕತ್ತಾರ.
ಹಾಂ.
ನಿತ್ಯ ಹ್ಯಾಂಗೆ ನೋಡ್ಲಿಕ್ಕೆ ಬರ್ತದಂದ್ರೆ ನಾ ಬಿಡಿಸ್ದ್ರಿ. ಹೊಲ್ಯಾರ ಬಿಲ್ಯಾರ ಅನ್ಬೇಡ, ಹಂಗೆ ಹೊಡಿ, ನಾ ರಂಡಿಗೆ ನೀನೇ ಕಲಿಸ್ತಿ ರಂಡಿ ಅಂದ್.
ಹಾಂ.
ರಂಡಿ ನಿನಗೆ ಹಡ್ತ ಬಿಡ್ತ, ಏ ರಂಡಿ ನೀನೇ ಕಲಿಸ್ತಿ, ರಂಡಿ ನಿನಗೆ ಬಸ್ ಸ್ಟ್ಯಾಂಡ್ದಾಗ ಹಾಕಿ ಆಡ್ತ.
ಹಾಂ. ಅಂದ್ರೆ ಈಗ ಜಾತಿ ಹೆಸ್ರು ತೊಗೊಂಡು ಹೊಡ್ಯಾಗ ನೀವು ಜಾತಿ ಹೆಸ್ರು ತೆಗಿಬೇಡ ಅಂತ.
ತೋಬೇಡ, ಯಾಕೆ ತೋತಿ? ಅಣ್ಣ ತಮ್ಮರಂಗೆ ಇದ್ದೇವು ನಾವು.
ಹಾಂ.
ನಮ್ಮ ಮನೆ ಮುಂದೆ ಮನೆ ಅಣ್ಣ ತಮ್ಮರಂಗೆ.
ಹಾಂ.
ನನ್ನ ಮಗಳು ಸರಿ ಆಕಿ, ಆಕಿಗೆ ಯಾಕೆ ಹೊಡಿತಿ, ಹೊಡಿಬೇಡ ನನ್ನ ಹಾಟಿ ಅಂದ್ರಿ ನಾ.
ಹಾಂ. ಹಾಂ.
ಅನೇನಂದ್ರಿಂದ ಏ ರಂಡಿ ಆಕಿ ಮೇಲೆ ಕಟ್ಟಿ ಬರ್ತೀನಿ, ನಿನ್ನ ಖಾರ ಕುಡಿತ ಆಕಿಗೆ ಬಡಿತ.
ಹಾಂ. ನಿಮ್ಮ ಹೆಸರು?
ಹಾಂ ರೀ.
ನಿಮ್ಮ ಹೆಸರು ರೀ?
ನನ್ನ ಹೆಸ್ರು ಕಾಂತವ್ವ.
ನೀವು ಆಗ್ರಿಕಲ್ಚರ್?
ಅಗರ್ಖೇಡೆ ರೀ.
ಹಾಂ.
ಅವ್ನ ಅಕ್ಕೆ ಹಾತೀನಿ ರೀ ನಾ.
ಹಾಂ, ಹೊಡೆದವ್ರ ಅಕ್ಕ ರೀ ನೀವು?
ಹೊಡ್ದವ್ರು ಹಾಕ್ರಿ ನಾ.
ಹಾಂ.